आदरणीय नेता Lal Krishna Advani जी को Bharat Ratna देने की घोषणा की है।
ರಾಷ್ಟ್ರ ಕಂಡ ಅತ್ಯುತ್ತಮ ರಾಜಕಾರಣಿಗಳಲ್ಲಿ ಒಬ್ಬರಾದ BJP ಯ ಭೀಷ್ಮ, ಮಾಜಿ ಉಪಪ್ರಧಾನಿ Lal Krishna Advani ಅವರಿಗೆ Bharat Ratna ಘೋಷಿಸಲಾಗಿದೆ. ದೇಶದ ಅತ್ಯುನ್ನತ ನಾಗರಿಕ ಗೌರವಕ್ಕೆ ಅರ್ಹ ವ್ಯಕ್ತಿಯನ್ನ ಆಯ್ಕೆ ಮಾಡಲಾಗಿದೆ ಅಂತ BJP ನಾಯಕರು ಸಂಭ್ರಮಿಸಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಸೇರಿದಂತೆ ವಿಪಕ್ಷ ನಾಯಕರು ಕೂಡ LK Advani ಅವರಿಗೆ Bharat Ratna ಘೋಷಿಸಿರೋದನ್ನು ಸ್ವಾಗತಿಸಿದ್ದಾರೆ. ಇದೀಗ ತಮ್ಮನ್ನ ಭಾರತ ರತ್ನಕ್ಕೆ ಆಯ್ಕೆ ಮಾಡಿರೋದಕ್ಕೆ ಖುದ್ದು LK Advani ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಗೌರವಪೂರ್ವಕ ಪತ್ರವನ್ನ ಬರೆದಿದ್ದು, ತಮ್ಮ ಆತ್ಮೀಯ ಗೆಳೆಯ ಮಾಜಿ ಪ್ರಧಾನಿ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ, ತಮ್ಮ ಹಿರಿಯರಾದ ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಸೇರಿದಂತೆ ಹಲವರನ್ನ ಸ್ಮರಿಸಿದ್ದಾರೆ. ಇನ್ನು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಹಾಗೂ ಪ್ರಧಾನಿ Narendra Modi ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ. ಅತ್ಯಂತ ನಮ್ರತೆ ಮತ್ತು ಕೃತಜ್ಞತೆಯಿಂದ ನಾನು ಭಾರತ ರತ್ನವನ್ನು ಸ್ವೀಕರಿಸ್ತೇನೆ. ಇಂದು ನನಗೆ ಸಂದ ರತ್ನ ಅಂತ LK Advani ಪತ್ರದಲ್ಲಿ ತಿಳಿಸಿದ್ದಾರೆ. ಇದು ಒಬ್ಬ ವ್ಯಕ್ತಿಯಾಗಿ ನನಗೆ ಮಾತ್ರ ಗೌರವವಲ್ಲ ಅಂತಲೂ ಸ್ಪಷ್ಟಪಡಿಸಿದ್ದಾರೆ. ನನ್ನ ಜೀವನದುದ್ದಕ್ಕೂ ಸೇವೆ ಸಲ್ಲಿಸಲು ನಾನು ಶ್ರಮಿಸಿದ ಆದರ್ಶಗಳು ಮತ್ತು ತತ್ವಗಳಿಗೆ ಇದು ಸಲ್ತಾ ಇದೆ. ನಾನು ನನ್ನ ಹದಿನಾಲ್ಕನೇ ವಯಸ್ಸಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಸೇರಿದಾಗಿನಿಂದ ನನ್ನ ಪ್ರೀತಿಯ ದೇಶಕ್ಕೆ ನನ್ನ ಜೀವನ ಸಮರ್ಪಿತವಾಗಿದೆ ಅಂತ ಅಡ್ವಾಣಿ ಹೇಳಿದ್ದಾರೆ. ನಾನು ನನಗೆ ನಿಯೋಜಿಸಲಾದ ಯಾವುದೇ ಕಾರ್ಯವನ್ನ ನಿಸ್ವಾರ್ಥದಿಂದ ಮಾಡಿದ್ದೇನೆ. ನನ್ನ ಸೇವೆಯಲ್ಲಿ ನಾನು ಒಂದೇ ವಿಷಯದಲ್ಲಿ ಪ್ರತಿಫಲವನ್ನ ಹುಡುಕಲಿಲ್ಲ. ಇದಂ ನ ಮಮ್ ಎಂಬ ಧ್ಯೇಯವಾಕ್ಯ ಈ ಜೀವನ ನನ್ನದಲ್ಲ, ನನ್ನ ಜೀವನ ನನ್ನ ರಾಷ್ಟ್ರಕ್ಕಾಗಿ ಮಾತ್ರ ಎಂಬುದು ನನ್ನ ನಂಬಿಕೆಯಾಗಿದೆ ಅಂತ ಅಂದಿದ್ದಾರೆ. ಇಂದು ನಾನು ನನ್ನ ಜೊತೆಗಿದ್ದ ಇಬ್ಬರು ವ್ಯಕ್ತಿಗಳನ್ನ ಕೃತಜ್ಞತೆಯಿಂದ ಸ್ಮರಿಸ್ತೇನೆ. ಒಂದು ನಿಕಟವಾಗಿ ಕೆಲಸ ಮಾಡಿದಂತಹ ಗೌರವಾನ್ವಿತ ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಹಾಗೂ ಭಾರತ ರತ್ನ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಇವರನ್ನು ಸ್ಮರಿಸಿಕೊಳ್ತೇನೆ ಅಂತ ಪತ್ರದಲ್ಲಿ ಬರೆದಿದ್ದಾರೆ. ನನ್ನ ಲಕ್ಷಾಂತರ ಪಕ್ಷದ ಕಾರ್ಯಕರ್ತರಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು. ಸ್ವಯಂ ಸೇವಕರು ಮತ್ತು ಇತರರಿಗೂ ನನ್ನ ಕೃತಜ್ಞತೆಗಳು. ಸಾರ್ವಜನಿಕ ಜೀವನದಲ್ಲಿ ನನ್ನ ಪ್ರಯಾಣದುದ್ದಕ್ಕೂ ಕೆಲಸ ಮಾಡಿದ ನನ್ನ ಎಲ್ಲ ಸದಸ್ಯರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ಅಂತ ಹೇಳಿದ್ದಾರೆ. ಇನ್ನು ನನ್ನ ಕುಟುಂಬಕ್ಕೆ ವಿಶೇಷವಾಗಿ ನನ್ನ ಪ್ರೀತಿಯ ಅಗಲಿದ ಪತ್ನಿ ಕಮಲಾ ಅವರನ್ನು ಸ್ಮರಿಸ್ತೇನೆ. ಅವರು ನನ್ನ ಶಕ್ತಿ ಮತ್ತು ಜೀವನದ ಆಧಾರವಾಗಿದ್ರು ಅಂತ ಇದೇ ವೇಳೆ ತಮ್ಮ ಪತ್ನಿಯನ್ನ ಅಡ್ವಾಣಿ ನೆನೆದಿದ್ದಾರೆ. ಇನ್ನು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಮತ್ತು ಪ್ರಧಾನಮಂತ್ರಿ Narendra Modi ಅವರಿಗೂ ಅಡ್ವಾಣಿ ಧನ್ಯವಾದವನ್ನು ಅರ್ಪಿಸಿದ್ದಾರೆ. ನಮ್ಮ ಮಹಾನ್ ದೇಶವು ಶ್ರೇಷ್ಠತೆಯ ಉತ್ತುಂಗಕ್ಕೇರಲಿ ಮತ್ತು ವೈಭವದಿಂದ ಇರಲಿ, ಜೈ ಹಿಂದ್ ಅಂತ ಅಡ್ವಾಣಿ ಪತ್ರದಲ್ಲಿ ಹೇಳಿದ್ದಾರೆ.